Hi guys, welcome back to Bhumika Ajay Vlogs. Welcome back to one more vlog. And ತುಂಬ ಡಿಸ್ಟರ್ಬೆನ್ಸ್ ಇದೆ, ಇಗ್ನೋರ್ ಮಾಡಿ, because mic ಎಲ್ಲಿ ಇಟ್ಬಿಟ್ಟಿದ್ದೀನಿ ಅಂತಲೂ ಗೊತ್ತಿಲ್ಲ. ಸೊ ಸಿಗಲಿಲ್ಲ ಈಗ ಹುಡುಕಿದ್ರೆ, ಆ್ಯಂಡ್ ಚಾರ್ಜು ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಆ್ಯಂಡ್ ಟೂ ಮಂತ್ಸ್ ಆದಮೇಲೆ ವಿಡಿಯೋ ಮಾಡ್ತಿದ್ದೀನಿ, ಹಾಗಾಗಿ ಯಾವ ಥಿಂಗ್ಸ್ ಎಲ್ಲೆಲ್ಲಿತ್ತು ಅಂತಲೇ ಗೊತ್ತಿಲ್ಲ ನನಗೆ. ಆ್ಯಂಡ್ ಎಸ್, ಆ್ಯಕ್ಚುಲಿ ಇದನ್ನು ತುಂಬ ಮೋಟಿವೇಶನ್ ತೊಗೊಂಡು ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋ ಈ ಪರ್ಟಿಕ್ಯುಲರ್ ವಿಡಿಯೋ ಮಾಡೋದಕ್ಕೂ ನಂಗೆ ಇಂಟ್ರೆಸ್ಟ್ ಇರಲಿಲ್ಲ, because I wanted a break. Like many things happened, ನನಗೆ ಆ ಬ್ರೈನ್ ಇನ್ನೂ ಪ್ರೋಸೆಸಿಂಗಲ್ಲೇ ಇದೆ ಯಾಕೆ ಏನು ಅಂತ. ಹಾಗಾಗಿ ಅದ್ರ ಬಗ್ಗೆ ಮಾತಾಡಿದ್ರೆ ಬೇಜಾರಾಗ್ಬಿಡುತ್ತೆ. ಸೊ ಹಾಗಾಗಿ ಈ ವಿಡಿಯೋ ನನ್ನ ಈ ವಿಡಿಯೋನ ನನಗೆ ಹಂಗೆ ಸ್ಟಾರ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಆ್ಯಂಡ್ ಯಾಕೆ ಏನು ರೀಸನ್ ಅಂತ ನನಗೆ ಡೈರೆಕ್ಟಾಗಿ ಸಿಕ್ಕಿದಾಗ ಲೈಕ್ ಸ್ವಲ್ಪ ಜನ ಕೇಳಿದ್ರು ಆ್ಯಂಡ್ ಸ್ವಲ್ಪ ಜನ ಲೈಕ್ ಇನ್ಸ್ಟಾಲ್ ಡಿ ಎಮ್ ಎಲ್ಲ ಮಾಡಿದ್ರಿ. ಬಟ್ ಕೆಲವ್ರಿಗೆ ಹೇಳಿದೆ ನಾನು ಯಾಕೆ ಏನು ಅಂತ ಎಲ್ಲ. But I don't know, like ಈ ಪರ್ಟಿಕ್ಯುಲರ್ ವೀಡಿಯೋಲಿ ಲೈಕ್ ಮೋಸ್ಟ್ ಆಫ್ ದೆಮ್ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಿರಲ್ಲ. ಮುಂದೆ ಯಾವಾಗಲಾದರೂ ಹೇಳೋಣ, ಟೈಮ್ ಬಂದಾಗ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಇವತ್ತು ನಾವು ಸ್ಯಾರಿ ಶಾಪಿಂಗಿಗೆ ಹೋಗ್ತಿದ್ದೀವಿ ವರ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಫ್ರೈಡೇ ಹಬ್ಬ ಇದೆ, ನಾವು ಈಗ ಹೋಗ್ತಿದ್ದೀವಿ. ಒಂದು ತ್ರೀ ಫೋರ್ ಡೇಸ್ ಇದೆ ಇನ್ನು ಹಬ್ಬ. ಬಟ್ ಗೊತ್ತಿಲ್ಲ ಕಲೆಕ್ಷನ್ಸ್ ಎಷ್ಟು ಮಾತ್ರ ಇರುತ್ತೆ ಆ್ಯಂಡ್ ಸೇಲ್ಸ್ ಎಲ್ಲ ಇನ್ನೂ ನಡೀತಿದೆಯೋ ಏನೋ ಅಂತ, because one one two months ಹಿಂದೆನೇ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ ಎಲ್ಲ ಶಾಪಿಂಗ್ ಎಲ್ಲ. ಹಾಗಾಗಿ ಕಲೆಕ್ಷನ್ಸ್ ಎಲ್ಲ ಮೋಸ್ಟ್ ಆಫ್ the ಶಾಪ್ಸಲ್ಲಿ ಖಾಲಿ ಆಗಿರುತ್ತೆ. ಬಟ್ we are thinking ಜಯನಗರ್ಗೆ ಹೋಗೋಣ ಅಂತ, ಯಾಕಂದರೆ ಅಲ್ಲಿ ಸುಮಾರು ಆಪ್ಷನ್ಸ್ ಇರುತ್ತೆ ಸ್ಯಾರೀಸ್ಗೆ. ಹಾಗಾಗಿ so we are thinking like that. So for now let's start the video. Hi mummy.
Hi.
ಈಗ ಮುಗ್ದಾಗ ಹೋಗ್ತಾ ಇದ್ದೀವಿ ನಾವು ಸ್ಯಾರಿ ಶಾಪಿಂಗಿಗೆ.
ಹೌದು, ಹಬ್ಬದ ಸ್ಯಾರಿ ಶಾಪಿಂಗ್ ಹೋಗೋಕ್ಕೆ ರೆಡಿ ಆಗಿದ್ದೀವಿ.
ಆ್ಯಕ್ಚುಲಿ ಎಲ್ಲ ಬ್ಯುಸಿ ಆಗಿಬಿಟ್ಟಿದ್ರು, ಯಾರಿಗೂ ಅಂದರೆ ಶಾಪಿಂಗ್ ಮಾಡೋ ಇಂಟ್ರೆಸ್ಟ್ ಯಾರಿಗೂ ಇರಲಿಲ್ಲ ಆ್ಯಕ್ಚುಲಿ.
ಫ್ರೀ ಇರಲಿಲ್ಲ ಇವ ಇವತ್ತು ಸ್ವಲ್ಪ ಫ್ರೀ ಮಾಡಿಕೊಂಡು ಅಲ್ಲಿಗೂ ಆಗೋಯ್ತು, ಟೈಮ್ ಆಗೋಯ್ತು.
ಹಾಗಾಗಿ ಹ್ಞೂ ಹೌದು, ಟೈಮ್ ಆಲ್ಮೋಸ್ಟ್ ಟೂ ತರ್ಟಿ ಆಗಿದೆ.
ಮಧ್ಯಾಹ್ನ ಮೇಲೆ ಹೋಗ್ತಾ ಇದ್ದೀವಿ ಲಂಚ್ ಮುಗಿಸ್ಕೊಂಡು.
ಹ್ಞೂ ಆ್ಯಕ್ಚುಲಿ ಅಂದರೆ ನಾನು ನಾನು ಒಂಚೂರು ಬ್ಯುಸಿ ಆಗೋದೆ. ಸೊ ಈಗ ಒಂದು ಟೂ ಅವರ್ಸ್ ಫ್ರೀ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಕಿ ತಗೋ ಬಂತು. ಸೊ ಆಟೋ ಬುಕ್ ಮಾಡ್ಕೊಂಡಿದ್ದೀವಿ, ಮುಗ್ದಾಗ ಹೋಗ್ತಾ ಇದ್ದೀವಿ. ಯಾವತ್ತೂ ಹೋಗಿಲ್ಲ ನಾವು ಅಲ್ಲಿಗೆ, ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಎವ್ರಿ ಟೈಮ್ ಪ್ರಶಾಂತಿಗೆ ಹೋಗ್ತೀವಿ, ಸಾಕಾಯಿತು ಪ್ರಶಾಂತಿಗೆ ಫ್ರೀ ಪ್ರಮೋಷನ್ ಮಾಡಿ ಮಾಡಿ ಮಾಡಿ. ನವಮಿ ಅದಕ್ಕೆ ಹೋಗೋಣ ಅಂತ ಅಂದರು, ಬಟ್ ನಾನಿಲ್ಲ, ನೆಕ್ಸ್ಟ್ ಈ ಸತಿ ಯಾವ್ದಾದ್ರು ಬೇರೆ ಟ್ರೈ ಮಾಡೋಣ ಅಂತ ಅದಕ್ಕೆ ಹೋಗ್ತಾ ಇದ್ದೀವಿ. Let's see ಅಲ್ಲಿ ಹೇಗಿರುತ್ತೆ ಏನು ಕಲೆಕ್ಷನ್ಸ್ ಅಂತ.
ಫಸ್ಟ್ ನಾವು ಕಂಚಿ ಪಟ್ಟು ನೋಡೋಣ ಅಂತ ಹೋದ್ವಿ, ಯಾಕಂದರೆ ಟ್ರೆಡಿಷ್ನಲ್ ಬಾರ್ಡರ್ಸ್ ಇರುತ್ತಲ್ಲ, ದೇವರಿಗೆ ಉಡ್ಸಿದಾಗ ಚೆನ್ನಾಗಿರುತ್ತೆ ಹಾಗಾಗಿ. ಆ್ಯಂಡ್ ಈ ಕಲರ್ ಕಾಂಬಿನೇಷನ್ I think ಈಗ ಟ್ರೆಂಡಿಂಗ್ ಅಂತ ಅನಿಸುತ್ತೆ, ಲೈಕ್ ಸುಮಾರು ಕಡೆ ಇದೆ. ಆ್ಯಂಡ್ ಇದ್ರ ಮೇಲೆ ಬರ್ಡ್ ಪ್ರಿಂಟ್ ಇತ್ತಲ್ಲ, ಹಾಗಾಗಿ ನನಗೆ ಇಷ್ಟ ಆಯಿತು, ಏನೋ ಯುನೀಕ್ ಇದೆ ಅಂತ ಅನಿಸಿ ಲೈಕ್ ಸೈಡಿಗೆ ಇಡಿಸ್ದೆ. ಆ್ಯಂಡ್ ಮೋರ್ ಓವರ್ ನಾನು ಈ ಥರ ಸ್ಯಾರೀಸ್ ನಾನು ಎವ್ರಿ ಟೈಮ್ ಉಡಲ್ಲ ಆ್ಯಕ್ಚುಲಿ. ಯೂಶ್ವಲಿ ಲೈಕ್ ಏನಾದರೂ ಒಕೇಶನ್ಸ್ ಇದ್ರೇ ಅಲ್ವಾ ಈ ಥರ ತೀರಾ ಟ್ರೆಡಿಷ್ನಲ್ ಸ್ಯಾರೀಸ್ ಉಟ್ಕೊಳ್ಳೋದು, ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. Most of the time fancy ಅಥವಾ ಡ್ರೆಸ್ಸಸ್ಗೆ ಸ್ಟಿಕ್ ಆನ್ ಆಗ್ತೀವಿ. ಹಾಗಾಗಿ ನಾನು ತುಂಬ ಈ ಥರ ಸಿಲ್ಕ್ ಸ್ಯಾರೀಸ್ ತೊಗೊಳೋದಕ್ಕೆ ಹೋಗಲ್ಲ. ಆ್ಯಂಡ್ ಟಿಶ್ಯೂ ಸ್ಯಾರಿ ಸಹ ಕೆಲವೊಂದು ನೋಡಿದ್ವಿ, ಆ್ಯಕ್ಚುಲಿ ಕಾಂಟ್ರಾಸ್ಟ್ ಚೆನ್ನಾಗಿತ್ತು. ಆ್ಯಂಡ್ ಈ ಪರ್ಟಿಕ್ಯುಲರ್ ಸ್ಯಾರಿ ನೀವು ಇಲ್ಲಿ ನೋಡಿದ್ರೆ ಅದು ಕಾಂಬಿನೇಷನ್ಸ್ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. I think ಇದು ಕಾಸ್ಟ್ಲಿ ಇತ್ತು ಅನಿಸುತ್ತೆ, ಟ್ವೆಂಟಿ ಸಿಕ್ಸ್ ತೌಸಂಡ್ ಏನೋ ಇತ್ತು. ಆ್ಯಂಡ್ ಇಲ್ಲಿ ಕಾಂಟ್ರಾಸ್ಟ್ ಎಲ್ಲ ಲೈಕ್ ಕೆಲವೊಂದು ಇಷ್ಟ ಆಯಿತು. ಆ್ಯಂಡ್ ನಾವು ಮದುವೆ ಟೈಮಲ್ಲಿ ಆಲ್ರೆಡಿ ಒಂದು ಫೋರ್ ಫೈವ್ ಸ್ಯಾರೀಸ್ ಎಲ್ಲ ಕೆಲವೊಂದು ತೊಗೊಂಡಿ ಮಮ್ಮಿ ತೊಗೊಂಡಿದ್ರು. ಆ್ಯಂಡ್ ನನ್ನ ತಂಗಿ ಹತ್ರ ಇದ್ದಿದ್ದ ಕಾಂಬಿನೇಷನ್ ಎಲ್ಲ ಇತ್ತು ಇಲ್ಲಿ. ಹಾಗಾಗಿ ಓಕೆ ಆಲ್ರೆಡಿ ಇದೆಯಲ್ಲ, ಇನ್ನೇನು ಪಾಯಿಂಟ್ ಮತ್ತು ಅದೇ ಕಾಂಟ್ರಾಸ್ಟ್ ತೊಗೊಳ್ಳೋದು. ಆ್ಯಂಡ್ ಕೆಲವೊಂದು ಆ್ಯಕ್ಚುಲಿ ಚೆಕ್ ಸ್ಯಾರೀಸ್ ಎಲ್ಲ ಇಷ್ಟ ನನಗೆ, ಬಟ್ ಅದರಲ್ಲಿ ಕೆಲವೊಂದು ಬಾರ್ಡರ್ಸ್ ಇಷ್ಟ ಆಗಲಿಲ್ಲ, ಒಂಥರ ಓಲ್ಡ್ ಬಾರ್ಡರ್ ಬಾರ್ಡರ್ ಅಂದಿದ್ದಕ್ಕೆ ಕೆಲವೊಂದು ತೊಗೊಂಡ್ಲಿಲ್ಲ ನಾವು. ಆ್ಯಂಡ್ ರೆಡ್ ಆ್ಯಕ್ಚುಲಿ ನಾನು ಸುಮಾರು ವರ್ಷದಿಂದ ಹುಡುಕ್ತಿದ್ದೀನಿ ರೆಡ್ ಕಲರ್ ಬೇಕು ಅಂತ. ಸುಮಾರು ಅಂದರೆ ನಾನು ಮದುವೆ ಟೈಮಿಂದ ಹುಡುಕ್ತಿದ್ದೀನಿ, ಒಂದು ತ್ರೀ ಇಯರ್ಸಿಂದ. ಬಟ್ ನನಗೆ ಇಷ್ಟ ಆಗೋ ರೆಡ್ ಕಲರ್ ಅಂತೂ ಸಿಗ್ತಿಲ್ಲ ಗೈಸ್. ನನಗೆ ಗೊತ್ತಿಲ್ಲ ಯಾವಾಗ ನನಗೆ ಇಷ್ಟ ಆಗೋ ರೆಡ್ ಕಲರ್ ತೊಗೋತೀನಿ ಅಂತ.
ಟ್ವೆಲ್ ಇದೆ ಮಮ್ಮಿ, ಟ್ವೆಲ್ ಇದೆ. ಕಲರ್ ಚೆನ್ನಾಗಿದೆ. ಮೋಸ್ಟ್ಲಿ ಯಾವ್ದಾದ್ರು ಫಂಕ್ಷನ್ಸಿಗೆ ಚಲೋ ಇರುತ್ತೆ ಅನ್ಸುತ್ತೆ.
ಹ್ಮ್.
ಇದು ಸಂಗೀತ ಅವ್ರದ್ದೇ ಅನ್ಸುತ್ತೆ ಮಮ್ಮಿ.
ಹೌದಾ?
ಹ್ಮ್
ರೆಡ್ಡಲ್ಲೇ ಕೇಳೋಣ, ಯಾವ್ದನ್ನ ಚೆನ್ನಾಗಿದೆ.
ಹ್ಮ್ ಕೇಳು. ರೆಡ್ಡಲ್ಲಿ ಬೇರೆ ಥರ ಕಾಂಟ್ರಾಸ್ಟ್ ಎಲ್ಲ ಬರುತ್ತಲ್ಲ, ಆ ಥರ ಇದೆಯಾ?
ಆ್ಯಂಡ್ ಲೆಹೆಂಗಾ ಲೆಹೆಂಗಾಗೋಸ್ಕರ ಕೆಲವೊಂದು ಸ್ಯಾರೀಸ್ ನೋಡಿದ್ವಿ. ನನ್ನ ತಂಗಿಗೆ ಲೆಹೆಂಗಾ ಸ್ಟಿಚ್ ಮಾಡಿಸೋದಕ್ಕೆ ಸೆಲ್ಫಲ್ಲಿ ನೋಡಿದ್ವಿ. ಕಾನ್ ಕಾಂಟ್ರಾಸ್ಟ್ ಎಲ್ಲ ಬೇಡ, ಸೆಲ್ಫಲ್ಲಾದರೆ ಮತ್ತೆ ಬನಾರಸ್ ದುಪಟ್ಟ ಥರ ಏನಾದರೂ ಮ್ಯಾಚ್ ಮಾಡಿಸಿ ಹಾಕ್ಕೊಂಡ್ರೆ ಚೆನ್ನಾಗಿರತ್ತೆ ಅಂತ ಫ್ಯೂ ಸ್ಯಾರೀಸ್ ಅದನ್ನು ನೋಡಿದ್ವಿ. ಆ್ಯಂಡ್ ನನಗೆ like vintage kind of sarees ಈ ಸಿಲ್ಕ್ ಸ್ಯಾರೀಸಲ್ಲಿ ತುಂಬ ಇಷ್ಟ. ಚೆಕ್ಸ್ ಚೆಕ್ಸ್ ಥರ ಒಂಥರ ಲೈನ್ ಲೈನ್ ಇರುತ್ತಲ್ಲ, ಆ ಥರ ಎಲ್ಲ ಜಾಸ್ತಿ ಇಷ್ಟ. ಆ ಥರ ಎಲ್ಲ ಕೆಲವೊಂದು ಸ್ಯಾರೀಸ್ ನೋಡಿದ್ವಿ. ಆ್ಯಂಡ್ ಆಮೇಲೆ mummy like fancy kind of ಅಂದರೆ ಈ ಥರ ಬನಾರಸ್ ಸಿಲ್ಕ್ ಎಲ್ಲ ಬರುತ್ತಲ್ಲ, ಆ ಥರ ಎಲ್ಲ ನೋಡಿದ್ರು. ಅವ್ರಿಗೆ ಮೈಂಡಲ್ಲಿ ಪಿಂಕ್ ಕಲರ್ ತೊಗೋಬೇಕು ಅಂತ ಇತ್ತಂತೆ. ಹಾಗಾಗಿ ಲೈಕ್ ಪಿಂಕಲ್ಲಿ ಫ್ಯೂ ಸ್ಯಾರೀಸ್ ನೋಡಿದ್ವಿ. ಆ್ಯಂಡ್ ಬನಾರಸ್ ಸಿಲ್ಕಲ್ಲಿ ತೊಗೊಳ್ಳೋಣ ಅಂತ ಒಂದು ಸತಿ ಡಿಸೈಡ್ ಆದ್ವಿ. ಸುಮಾರು ಥಾಟ್ಸ್ ಯಾವ್ಯಾವ ಕಲರ್ ತೊಗೋಬೇಕು ಏನು ಅಂತ. ಆ್ಯಂಡ್ ಲಾಸ್ಟ್ ಮಿನಿಟಲ್ಲಿ ಹೋಗಿದ್ದು ಬೇರೆ ಅಲ್ವಾ ನಾವು. I think almost ಎಲ್ಲ ಸೆಲೆಕ್ಷನ್ಸ್ ಎಲ್ಲ ಮಾಡ್ಕೊಬಿಟ್ಟಿರ್ತಾರೆ ಎಷ್ಟೊಂದು ಜನ. ಲೈಕ್ ಕಲೆಕ್ಷನ್ಸ್ ಎಲ್ಲ ಖಾಲಿಯಾಗಿತ್ತು ಎಷ್ಟೊಂದು. ಆ್ಯಂಡ್ ಇರೋದ್ರಲ್ಲೇ ಸೆಲೆಕ್ಟ್ ಮಾಡ್ಕೊಂಡ್ವಿ. ಆ್ಯಂಡ್ ನನಗೆ ಲೈಕ್ ಒನ್ ಶಾಪ್ಗೆ ಸ್ಟಿಕ್ ಆನ್ ಆಗ್ತೀನಿ ನಾನು. ನನಗೆ ಅಷ್ಟು ತೆಗೆಸ್ಬಿಟ್ಟು ನನಗೆ ಅವರಿಗೆ ಏನು ತೊಗೊಳ್ಳದೆ ಬರೋದು ನನಗೆ ಇಷ್ಟ ಆಗಲ್ಲ. ಆ್ಯಂಡ್ ಈ ಕಾಂಬಿನೇಷನ್ ಸಹ ನನಗೆ ಇಷ್ಟ ಆಯಿತು. ಪಿಸ್ತಾಗೆ ಒಂಥರ ಲೈಕ್ ಪರ್ಪಲ್ ಪರ್ಪಲ್ ಅನ್ನೋದಕ್ಕಿಂತ ವೈನ್ ಕಲರ್ ಥರ ಇದೆ ಒಂಚೂರು. ಆ ಕಾಂಬಿನೇಷನ್ ಸಹ ಇಷ್ಟ ಆಯಿತು.
ಇದಾಕೋ ಮಮ್ಮಿ, ಡೀಟೇಲಿಂಗ್ ಚೆನ್ನಾಗಿದೆ ಇದು.
ಇದಕ್ಕೆ ನಾನು ಚೆನ್ನಾಗಿ
ಸ್ವಲ್ಪ ಸ್ಮೈಲ್ ಮಾಡಿ.
ಚೆನ್ನಾಗಿ ಕಾಣಿಸ್ತದೆ.
ಬನಾರಸ್.
ಅದು ಗೊತ್ತಾಗ್ತಿಲ್ಲ, ಬಟ್ ಚೆನ್ನಾಗಿ ಕಾಣಿಸ್ತಿದೆ.
ಹೌದು, ಡ್ರೆಸ್ ಆಕ್ಚುಲಿ ನೀವು ಹಾಕೊಂಡು ನೋಡಿ ಬೇಕಾದ್ರೆ.
ಹಾ, ಸೇಮ್ ಮ್ಯಾಚ್ ಚೆನ್ನಾಗಿದೆ ಮಮ್ಮಿ. ಇದು ಇದು ಲೈಟ್ ಸಿಲ್ವರ್ ಅನ್ಸುತ್ತೆ ಮೊಬೈಲಲ್ಲಿ, ಬಟ್ ರಿಯಲ್ ಆಗಿ ನೋಡಕ್ ಚೆನ್ನಾಗಿ ಕಾಣುತ್ತೆ.
ಇಲ್ಲ, ಆಕ್ಚುಲಿ ಗೋಲ್ಡ್ ಮೇಡಮ್. ನನಗೆ ಪಿಂಕ್ ಇಷ್ಟ ಆಯ್ತು.
ನಂಗೆ ರೆಡ್ ಇಷ್ಟ ಆಯ್ತು. ನಿಂಗೆ ಎರಡು ಚೆನ್ನಾಗೇ ಕಾಣಿಸ್ತಿದೆ.
ಪಿಂಕು ಚೆನ್ನಾಗಿ ಕಾಣಿಸುತ್ತೆ, ರೆಡ್ ಇಷ್ಟ.
ನಿನ್ ಡಿಸಿಷನ್ ಅಷ್ಟೆ. ಚೆನ್ನಾಗಿ ಕಾಣಿಸ್ತಿದ್ಯಾ?
ಪಿಂಕ್ ಬ್ಲೌಸ್ ಹಾಕೊಳ್ಳಿ ಮ್ಯಾಮ್, ಚೆನ್ನಾಗಿದೆ. ಇದೆಲ್ಲ ಪ್ಯೂರ್ ಮ್ಯಾಮ್ ಆಕ್ಚುಲಿ. ನೋಡಿ, ಜಸ್ಟ್ ಹಾಕೊಂಡು. ಮ್ಯಾಮ್, ಇದು ಟ್ವೆಲ್ ಇದೆ.
ಮಮ್ಮಿ, ಹಾಂ,
ಚೆನ್ನಾಗಿ ಆಕ್ಚುಲಿ ಚೆನ್ನಾಗಿ ಕಾಣಿಸುತ್ತೆ.
ಏನು?
ಯಾವ್ದು ಇಷ್ಟ ಆದ್ರೆ ಅದು ಒಂದೇ.
ಅಂತ ನಿಮ್ಗೆ ಯಾರಿಗಾದ್ರೂ ಲೈಕ್ ಆರ್ಗೆನ್ಸಾ ಸ್ಯಾರೀಸ್ ಎಲ್ಲಿ ಚೆನ್ನಾಗಿ ಕಾ ಸಿಗುತ್ತೆ ಅಂತ ಹೇಳಿ. Like I I want to buy organza, especially pastel colours ಎಲ್ಲ, ಹಾಗಾಗಿ ಚೆನ್ನಾಗಿರತ್ತೆ. ಆ್ಯಂಡ್ ಲೇಟರ್ ಇಲ್ಲಿ ಸ್ಯಾರಿ ಪರ್ಚೇಸ್ ಮಾಡಿದ್ದಾದಮೇಲೆ ನನ್ನ ತಂಗಿಗೆ ಯಾವುದು ಡ್ರೆಸ್ ಸೆಟ್ ಆಗಿರಲಿಲ್ಲ. ಬಟ್ ನೆಕ್ಸ್ಟ್ ಹೇಳ್ತೀನಿ, ಇದು ಶಾಪ್ ನೇಮ್ ಮರ್ತೋಯ್ತು ನನಗೆ. ಅಲ್ಲಿ ಸೆಮಿ ಸ್ಟಿಚ್ಡ್ ಲೆಹೆಂಗಾಸ್ ಡಿಸ್ಪ್ಲೇಗೆ ಇಟ್ಟಿದ್ರು. ಸೊ ಅಲ್ಲಿ ಹೋಗಿ ನೋಡಿದ್ವಿ, ಚೆನ್ನಾಗಿತ್ತು. ಒಂಥರ Paithani, I think, I don't know if it is a like tissue Paithani ಅನಿಸುತ್ತೆ ಮೋಸ್ಟ್ಲಿ. ಕಾಂಬಿನೇಷನ್ಸ್ ಒಂಥರ ಪೇಸ್ಟಲ್ ಕಾಂಬಿನೇಷನ್ಸ್ ಇತ್ತು, ಚೆನ್ನಾಗಿತ್ತು ಅಂತ ತೊಗೊಂಡು ಮನೆಗೆ ಹೋದ್ವಿ.
Okay guys, we are back.
ಮುಗಿಸ್ಕೊಂಡು ಬಂದ್ವಿ ಶಾಪಿಂಗು.
ಸಾಕಾಗೋಯ್ತು, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಮುಗಿಸ್ಕೊಂಡು ಬಂದ್ವಿ ಶಾಪಿಂಗ್ ಮುಗಿಸಿ. ಈಗ ಏನು ತಗೊಂಡಿದ್ದೀವಿ ಅಂತ ತೋರಿಸ್ತೀವಿ. ಅದು ತೋರಿಸ್ಬಿಡು, ಇಲ್ಲ ಇದು ತೋರಿಸ್ಬಿಡು ಫಸ್ಟ್, ಅದು ಲಾಸ್ಟಲ್ಲಿ ತೋರಿಸಿದ್ರೆ ಆಯಿತು. ಬುಕ್ಕೆಲ್ಲ ಕೊಟ್ಟು ಕ್ಯಾಲೆಂಡ್ರ್ ಕೊಟ್ಟಿದ್ದಾರೆ ಮಮ್ಮಿಯವರು. ಇದೊಂದು ತಗೊಂಡೆ, ಇದು ನನಗೆ ಅಂತ ತಗೊಂಡೆ. ಆರೆಂಜ್ ಕಲರ್ ಟ್ರೆಂಡಿಂಗ್ ಅಲ್ವಾ, ಹಾಗಾಗಿ ಇದನ್ನು ತಗೊಂಡೆ.
ಭೂಮಿಗೆ.
ಸೇಲ್ ನಡೀತಿತ್ತು, ಮುಗ್ದಾಗ ಹೋಗಿದ್ವಿ ಆ್ಯಕ್ಚುಲಿ. ಫಸ್ಟ್ ಮುಗ್ದಾಗ ಹೋದ್ವಿ. ಚೆನ್ನಾಗಿತ್ತು ಅನ್ಸುತ್ತಲ್ಲ ಕಲೆಕ್ಷನ್ಸ್. ರೇಷ್ಮೆಲಿ ನಮ್ಮ ಮಮ್ಮಿಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ.
ಈ ಸ್ಯಾರಿಗಳೆಲ್ಲ ಸೇಲ್ ನಡೀತಾ ಇತ್ತು, ಅದು ಬೇರೆ.
ಓಕೆ ಓಕೆ, ಇದಕ್ಕೆ ಸೇಲ್ ಇರಲಿಲ್ವಾ ಅಮ್ಮ?
ಹಾಂ,
ಇದಕ್ಕೆ ಟೆನ್ ಪರ್ಸೆಂಟ್ ಇತ್ತು.
ಏ ಮಾಮೂಲಿ ಟೆನ್ ಪರ್ಸೆಂಟ್ ಯಾವಾಗಲೂ ಇದ್ದೇ ಇರುತ್ತೆ.
ಓಕೆ ಓಕೆ, ಹ್ಞೂ ಚೆನ್ನಾಗಿತ್ತು.
ಇದಕ್ಕೆ ಅಲ್ಲ.
ಅದಕ್ಕೆ ಕಾಂಟ್ರಾಸ್ಟ್ ಯಾವುದಾದ್ರು ಹೊಲಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡೆ. ಇದು ಮೋಸ್ಟ್ಲಿ ಎಷ್ಟು, ಏಯ್ಟಾ?
ಹ್ಞೂ, ಏಯ್ಟ್ ಹಂಡ್ರೆಡ್, ಏಯ್ಟ್ ತೌಸಂಡ್.
ಹ್ಞೂ ಆಲ್ಮೋಸ್ಟ್ ಏಯ್ಟ್ ತೌಸಂಡು. ಇದೊಂದು ಚೆನ್ನಾಗಿತ್ತು, ಹಾಗಾಗಿ ತೊಗೊಂಡೆ. ಸೆಮಿ ಸಿಲ್ಕ್ ಅನಿಸುತ್ತೆ, ಪ್ಯೂರ್ ಸಿಲ್ಕ್ ಅಲ್ಲ, ಸೆಮಿ ಅನ್ಸುತ್ತಲ್ಲ.
ಹ್ಞೂ
ಬನಾರಸ್ ಇದು ದೇವ್ರಿಗೆ ತಗೊಂಡ್ವಿ. ಆ್ಯಕ್ಚುಲಿ ಫಸ್ಟು ನಾವು ಟ್ರೆಡಿಷ್ನಲ್ ಥರ ತಗೊಳ್ಳೋಣ, ಬಾರ್ಡ್ರ್ ಇರೋದು ಅಂತ ಅಂದ್ಕೊಂಡಿದ್ದು.
ನೋಡಿದ್ವಿ.
ಬಟ್ ನಾವು ಲಾಸ್ಟ್ ಟೈಮ್ ಮದುವೆಗಳ ಟೈಮಲ್ಲೂ ಸುಮಾರು ಬಾರ್ಡ್ರ್ ಇರೋ ತಗೊಂಡಿದ್ವಲ್ಲ, ಜಾಸ್ತಿ ಆಗ್ಬಿಟ್ಟಿದೆ ಆ ಥರದ್ದು ಅಂತ.
ಹ್ಞೂ, ಅವೆಲ್ಲ ಒಂದೊಂದು ಸರಿ ಉಟ್ಟಿದ್ವಿ, ಮತ್ತೆ ಉಟ್ಟೇ ಇಲ್ಲ.
ಈ ಥರ ಆದರೆ ಮತ್ತೆ ನೆಕ್ಸ್ಟ್ ಯಾವುದಾದ್ರೂ ಫಂಕ್ಷನ್ಸ್ ಇದ್ರೂ ಫ್ಯಾನ್ಸಿಯಾಗಿ ಚೆನ್ನಾಗಿರುತ್ತೆ ಅಂತ. ಆ್ಯಕ್ಚುಲಿ ಇದರಲ್ಲಿ ರೆಡ್ ಮತ್ತು ಈ ಕಲರ್ ಇದು ಇಷ್ಟ ಆಗಿದ್ದು, ಬಟ್ ಮಮ್ಮಿಗೆ ಫೈನಲ್ ಆಗಿ ಪಿಂಕ್ ಇಷ್ಟ ಆಯಿತು, ಮೆಜೆಂತ ಕಲರ್, ಹಾಗಾಗಿ ತೊಗೊಂಡ್ವಿ.
ಹಾಂ, ಬನಾರಸ್ ಸಿಲ್ಕು.
ಹ್ಞೂ ಇದು ಪ್ಯೂರ್ ಸಿಲ್ಕ್.
ಇದು ಸಿಲ್ಕು ಸೆಮಿ.
ಅದು ಇದೇನೋ ಸೆಮಿ ಅಂತ ಅಂದರು, ಬಟ್ ಆಲ್ಮೋಸ್ಟ್ ಸೇಮೇ ಅಂತ ಅನಿಸ್ತಿದೆ ನನಗೆ.
ಹ್ಞೂ, ಇಲ್ಲ, ವೆಯ್ಟ್ ಇದೆ.
ಏನು ಡಿಫ್ರೆನ್ಸ್ ಅಂತ ಏನು ಅನಿಸ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಇದು. ಅದು ಇದು ವೆಯ್ಟ್ ಇದೆಯಾ?
ಇದಕ್ಕಿನ್ನ ವೆಯ್ಟ್ ಇದೆ. ಹ್ಞೂ, ಇದು ಸಿಲ್ಕು ಅದು.
ಓಕೆ. ಹ್ಞೂ ಹೌದು, ಚೆನ್ನಾಗಿತ್ತು ಕಲೆಕ್ಷನ್ಸ್. ಅಂದರೆ ಬನ್ ಇನ್ನು
ಇದು ಹದಿನೈದು ಸಾವಿರ ಆಯ್ತು ಅನ್ಸುತ್ತೆ.
ಡಿಸ್ಕೌಂಟ್ಸ್ ನಡೀತೈತೆ ಎಲ್ಲದಕ್ಕೂ, ಟೆನ್ ಪರ್ಸೆಂಟ್ ಡಿಸ್ಕೌಂಟು. ಎಕ್ಸಾಕ್ಟ್ ತೆಗೆದ್ಬಿಟ್ಟಿದ್ದಾರೆ ಅನಿಸುತ್ತೆ. ಆಲ್ಮೋಸ್ಟ್ ಎಷ್ಟೋ ಫೋರ್ಟೀನೋ ಫಿಫ್ಟೀನೋ ಏನೋ ಇತ್ತು, ಜಾಸ್ತಿ ಏನು ಕೊಟ್ಟಿಲ್ಲ.
ಫಿಫ್ಟಿ ಆಯಿತು ಅನಿಸುತ್ತೆ.
ಫಿಫ್ಟೀನು ಸೇಲ್ ಏನೋ ನಡೀತಿದೆ ಅಂತ ಏನೋ ಅಂದರು, ತೆಗ್ದಿದ್ದಾರೆ ಅನ್ಸುತ್ತೆ ಬಿಡು ಅಷ್ಟೇನೋ ಆಯಿತು ಇದು.
ಫಿಫ್ಟೀನ್ ತೌಸಂಡು.
ಆ್ಯಂಡ್ ಅದಾದಮೇಲೆ ವಾಪಸ್ ಬರಬೇಕಾದ್ರೆ ಅಲ್ಲೇ ಪಕ್ಕದಲ್ಲೇ ವರಮಹಾಲಕ್ಷ್ಮಿ ಪಕ್ಕ ಅದು we are K heritage ಅಂತ, ಅಲ್ಲೂ ಚೆನ್ನಾಗಿತ್ತಲ್ವ ಕಲೆಕ್ಷನ್ಸ್. ರೇಷ್ಮೆದೆಲ್ಲ ನೋಡಲಿಲ್ಲ, ಅಲ್ಲಿ ಡಿಸ್ಪ್ಲೇಗೆ ಹಾಕಿದ್ರು, ಅದು ಇಷ್ಟ ಆಯಿತು. ಆ್ಯಂಡ್ ಲೆಹೆಂಗಾ ಹಾಕಿದ್ರು ಒಂದು ಡಿಸ್ಪ್ಲೇಗೆ, ಸೊ ಹಾಗಾಗಿ ತೊಗೊಬಂದ್ವಿ ನನ್ನ ತಂಗಿಗೆ ಅಥವಾ ನನಗೂ ಇಬ್ಬರಲ್ಲಿ ಯಾರಿಗೂ ಆಗುತ್ತೆ ಅಂತ. ಇದು ಮೆಟೀರಿಯಲ್ ಥರ ಕೊಟ್ಟಿದ್ದಾರೆ, ಇದೊಂಥರ ಸೆಮಿ ಸ್ಟಿಚ್ಡ್. ಒಂದು ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ, ಇನ್ನೊಂದು ರೆಡಿ ಬ್ಲೌಸೇ ಕೊಟ್ಟಿದ್ದಾರೆ. ಇದು ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ತೊಗೊಂಬಂದ್ವಿ. ಈಗ ಹೆಂಗಿದ್ರು ಟೈಮ್ ಇರಲಿಲ್ಲ ನಮಗೆ ಸ್ಟಿಚ್ ಎಲ್ಲ ಮಾಡ್ಸೋಕ್ಕೆ, ಹಾಗಾಗಿ ರೆಡಿ ಇದ್ದರೆ ಆರಾಮಾಗಿ ಹಾಕೋಬೋದು ಅಂತ ಇದನ್ನು ತೊಗೊಬಂದ್ವಿ. ಆ್ಯಂಡ್ ಇದಕ್ಕೆ ಆ್ಯಕ್ಚುಲಿ ಕಾಂಟ್ರಾಸ್ಟು ಸೇಮ್ ಲ್ಯಾವೆಂಡರ್ ಕಲರೇ ಬಂದಿದ್ದು, ಬಟ್ ನಾವು ಇದಕ್ಕೆ ಈ ಥರ ಪೀಚ್ ಪಿಂಕ್ ಮ್ಯಾಚ್ ಮಾಡ್ಕೊಂಡು ಬಂದ್ವಿ, ಕಾಂಟ್ರಾಸ್ಟ್ ಚೆನ್ನಾಗಿರುತ್ತೆ ಅಂತ. ಆ್ಯಕ್ಚುಲಿ ಚೆನ್ನಾಗಿತ್ತು. ಅಲ್ಲಿ ವಿಡಿಯೋ ಎಲ್ಲ ಅಲ್ಲೂ ಇರಲಿಲ್ಲ, ಬಟ್ ಈಗ ಸ್ಟಿಚ್ ಮಾಡಬೇಕಿದು, ಸೈಡಲ್ಲಿ ಸ್ಟಿಚ್ ಮಾಡಿಸ್ಬೇಕು. ಚೆನ್ನಾಗಿತ್ತಲ್ಲ ಮಮ್ಮಿ ಇದು?
ಹ್ಞೂ
ನಾನು ಅಲ್ಲಿ ಹಾಕಿದ್ದೆ, ಬಟ್ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಕ್ಚುಲಿ ಸ್ಯಾರಿ ಹುಡುಕಿದ್ವಿ, ಬಟ್ ಈ ಥರ ಸಿಗಲಿಲ್ಲ, ಹಾಗಾಗಿ ರೆಡಿನೇ ತೊಗೊಬಂದ್ಬಿಟ್ವಿ, ನಿನ್ನ ಟೈಮ್ ಇರಲ್ಲ.
ಹ್ಞೂ, ಹೊಸದಕ್ಕೆ ಏನು.
ಆ್ಯಂಡ್ ದುಪಟ್ಟನೂ ಅಷ್ಟೇ, ಒಂಚೂರು ಪೈತಾನಿ ಇದು ಚೆನ್ನಾಗಿದೆ, ಇದನ್ನು ಇಷ್ಟ ಆಯಿತು ನನಗೆ. ಈ ಥರ ಇದೆ, ಚೆನ್ನಾಗಿದೆ, ಇಷ್ಟ ಆಯ್ತಲ್ಲ ಮಮ್ಮಿ ನಿಂಗೆ?
ಹ್ಞೂ
ಅಲ್ಲಿ ಡಿಸ್ಪ್ಲೇಗೆ ಹಾಕಿದ್ರು ಬರ್ತಾ, ಬಟ್ ಬೇರೆ ಕಲರ್ ಹಾಕಿದ್ರು, ಅದು ಪಿಂಕ್ ಆ್ಯಂಡ್ ಗ್ರೀನ್ ಹಾಕಿದ್ರು. ಒಳಗೆ ಹೋದರೆ ನಮಗೆ ಲ್ಯಾವೆಂಡರ್ ಇಷ್ಟ ಆಯಿತು, ಹಾಗಾಗಿ ಒಂಥರ ಪೇಸ್ಟಲ್ ಕಲರ್ಸೇ ಹುಡುಕ್ತಿದ್ವಿ, ಸೊ ಇಷ್ಟ ಆಯಿತು ಅಂತ ತೊಗೊಂಡ್ವಿ.
ಹ್ಞೂ
ಆ್ಯಂಡ್ ಇದು ಒಂದು ತೊಗೊಂಡ್ರು ಮಮ್ಮಿ. ಇದೇನಿದು ಸೆಮಿ ಕ್ರೇಪ್ ಅಂತನೋ ಏನೋ, ಮೋಸ್ಟ್ಲಿ ಮಾರ್ನಿಂಗ್ ಪೂಜೆ ಹಬ್ಬದ ದಿನ ಹಾಕ್ಕೊಳ್ಳೋಕ್ಕೆ ಉಟ್ಕೊಳ್ಳೋದಕ್ಕೆ ತೊಗೊಂಡ್ರು.
ಹ್ಞೂ
ಇದು ಚೆನ್ನಾಗಿದೆ ಸ್ಯಾರಿ.
ಇದು ಮೂರು ಸಾವಿರ ಚಿಲ್ಲರೆ.
ಮೋಸ್ಟ್ಲಿ ಮೂರು ಸಾವಿರ ಮೂರು ಸಾವಿರ ಏನೋ ಆಯಿತು. ಯಾ ಹಿಂಗಿದೆ, ಇಷ್ಟೇ ತೊಗೊಂಡಿದ್ದು.
ಹ್ಞೂ.
ಆಮೇಲೆ ಜಯನಗರ್ ಫೋರ್ತ್ ಬ್ಲಾಕ್ ಹೋದ್ವಿ. ಅಲ್ಲಿ ಹಬ್ಬಕ್ಕೆ ಐಟಮ್ಸ್ ಏನಾದ್ರು ತಗೊಳ್ಳೋಣ ಅಂತ, ಈ ಬೌಲ್ಸ್ ಥರ ಎಲ್ಲ ಬರುತ್ತಲ್ಲ ಜರ್ಮನ್ ಸಿಲ್ವರಲ್ಲಿ ತಗೊಳ್ಳೋಣ ಅಂತ ಹೋದ್ವಿ. ಯಪ್ಪ ಸಿಕ್ಕಾಪಟ್ಟೆ ರಶ್, ನಾವು ನಾವಲ್ಲಿ ನಿಂತ್ಕೊಂಡಿದ್ರೆ ನಮ್ಮನ್ನೇ ತಳ್ಕೊಂಡು ಹೋಗ್ತಾ ಇದ್ರು, ಅಷ್ಟು ಸಿಕ್ಕಾಪಟ್ಟೆ ರಶ್ಶು. ಒಂದು ತೋರಿಸ್ತೀನಿ ಇರಿ, ಇಲ್ಲೇ ಇತ್ತು.
ಹಾಂ, ಈ ಥರ ತೊಗೊಬಂದ್ವಿ. ಅಂದರೆ ಫ್ರೂಟ್ಸು ಎಲ್ಲದು ಇಡೋದಕ್ಕಾಗತ್ತೆ ಅಂತ. ಇದ್ರ ಒಳಗಡೆ ಆ್ಯಕ್ಚುಲಿ ಪಿಚ್ ವೈ ಪ್ರಿಂಟ್ ಇರೋದು ಇತ್ತು, ಬಟ್ ನಮಗೆ ಪಿಚ್ ವೈ ಅದು ಏನೋ ಲ್ಯಾಮಿನೇಟ್ ಮಾಡಿರೋದಂತೆ, ಎಲ್ಲ ಒಂದೊಂದು ಅಷ್ಟು ಸರಿಗೆ ಅನಿಸ್ತಿರ್ಲಿಲ್ಲ. ಸೊ ಹಾಗಾಗಿ ಪ್ಲೇನ್ ತೊಗೊಬಂದ್ವಿ. Plain decent, plain actually decent ಅನಿಸ್ತಿತ್ತಲ್ವಾ. ಇದು ಆ್ಯಕ್ಚುಲಿ ಇನ್ನೊಂದು ಬೇಕಿತ್ತು, ಬಟ್ ಅದು ಇನ್ನೊಂದು ಕಾಪಿ ಇಲ್ಲ ಮೇಡಮ್, ಅದು ಖಾಲಿಯಾಗಿದೆ ಅಂತ ಅಂದರು. ಹಾಗಾಗಿ ಈ ಥರ ಕೊಟ್ಟಿದ್ದಾರೆ. ಇದು ರಿಮೂವ್ ಮಾಡ್ಕೋಬೋದಂತೆ. ಹೋಗ್ಲಿ ಬಿಡು, ಎರಡು ಥರ ಆಗುತ್ತೆ ಇದು.
ಹಾಂ,
ಈ ಥರದ್ದು I think four set ಏನೋ ತೊಗೊಬಂದಿದ್ದೀವಿ, ಫ್ರೂಟ್ಸು ಎಲ್ಲ ಇಡೋದಕ್ಕಾಗತ್ತೆ ಅಂತ. ಸೊ ಇಷ್ಟು ಶಾಪಿಂಗ್ ಮಾಡಿದ್ವಿ.
ಸಾಕಾಗೋಯ್ತು. ಅದು ಎಲ್ಲೂ ಸಾಕಾಗಿಲ್ಲ.
ಹ್ಞೂ ಇದು ತಗೊಳಕ್ ಹೋದಾಗ್ಲೇನೆ ಹಾಂ ಇದು ಕ್ವಾಲಿ ಅದಕ್ಕಿಂತ ಇದು ಕ್ವಾಲಿಟಿ ಇದೆಯಲ್ಲ, ಅದು ಒಳಗಡೆ ಹಿಂಗೆ ಹಿಂಗಂತ ಲೊಳ ಲೊಳ ಅಂತಿತ್ತು.
ಕ್ವಾಲಿಟಿ ಇದೆಯಲ್ಲ, ಹೌದು. ಅವು ನೋಡಲಿಲ್ಲ ನಾವು, ಓಪನ್ ಮಾಡಿಲ್ಲ ಅದರಲ್ಲೇ ಇಡು.
ಆಮೇಲೆ
ಹೇಗಿದೆ ಸ್ಯಾರಿ ಎಲ್ಲ ಕಾಮೆಂಟ್ ಮಾಡಿ.
ಇನ್ನೊಂದ್ಸತಿ ಹೇಳು. ನಮ್ಮ ಮಮ್ಮಿ ಅಡುಗೆಗೆ ಇಟ್ಟಿದ್ದಾರೆ, ಕುಕ್ಕರ್ ಸೌಂಡ್ ಬರ್ತಿದೆ, ಮೈಕ್ ಬೇರೆ ಇಲ್ಲ, ನಾನು ಎಲ್ಲೋ ಇಟ್ಬಿಟ್ಟಿದ್ದೀನಿ, ಸಿಗ್ತಿಲ್ಲ ನನಗೆ.
ಹಾಂ, ಹೌದಾ?
ಜಾಸ್ತಿ ದಿನ ಆಯ್ತಲ್ಲ ನಾನು.
ಈ ಸ್ಯಾರಿ ಎಲ್ಲ ಹೇಗಿದೆ ಕಾಮೆಂಟ್ ಮಾಡಿ.
ಅಯ್ಯಪ್ಪ, ಹುಡ್ಕಿ ಹುಡ್ಕಿ ಸಾಕಾಯ್ತಲ್ಲಿ. ಆ್ಯಕ್ಚುಲಿ ಅನ್ಕೊಂಡು ಅನ್ಕೊಂಡು ಹೋಗಿದ್ದ ಕಲರ್ ಸಿಗೋದೇ ಇಲ್ಲ, ಯಾವುದೋ ಸಿಗುತ್ತೆ.
ಹ್ಞೂ
ಬಟ್ ನಾವು ಆರೆಂಜ್ ಅಂತ ಅಂದ್ಕೊಂಡಿದ್ವಿ, ಆರೆಂಜ್ ಸಿಕ್ತು. ಬಟ್ ಚೆನ್ನಾಗಿದೆ ಇದು. ಆಮೇಲೆ ಚೆಕ್ ಮಾಡಬೇಕು ನಾನು, ಯಾಕಂದರೆ ಎಂಗೇಜ್ಮೆಂಟ್ ಇದೆ, ಇಲ್ಲಿಂದ ಚೌಟ್ರಿಗೆ ಹೋಗುವಾಗ ಒಂದು ಸ್ಯಾರಿ ಹಾಕಿದ್ದೆ.
ಹ್ಞೂ ಚೆನ್ನಾಗಿದೆ. ಅಲ್ಲೇನು ಅನಿಸ್ಲಿಲ್ಲ, ಇಲ್ಲಿ ವೆಯ್ಟ್ ಇದೆ ಸ್ಯಾರಿ.
ನಾನು ಅನ್ಕೊಂಡಿದ್ದೀನಿ ಇದಕ್ಕೆ ಪಿಂಕ್ ಕಾಂಟ್ರಾಸ್ಟ್ ಹಾಕೋಣ ಅಂತ, ಬಟ್ ಗೊತ್ತಿಲ್ಲ ಹಬ್ಬದಷ್ಟರಲ್ಲಿ ಹೊಲ್ಸ್ಕೊಳಕ್ಕಾಗುತ್ತೋ ಇಲ್ವೋ ಅಂತ.
ಹ್ಞೂ, ಚೆನ್ನಾಗಿ ಕಾಣಿಸ್ತೈತೆ.
Thank you for watching. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, share it with your family or friends. Next ಇನ್ನೊಂದು ಬ್ಯೂಟಿಫುಲ್ ಆ್ಯಂಡ್ ಅಮೇಝಿಂಗ್ ವ್ಲಾಗ್ ಜೊತೆ ಸಿಗ್ತೀನಿ. Until then take care, tata, bye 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 bye.